ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಕಂಪ್ಲಿ ಪಟ್ಟಣದಲ್ಲಿ ಶ್ರೀ ಅಕ್ಕಮಹಾದೇವಿ ಮಹಿಳಾ ಮಂಡಳಿ ಕಂಪ್ಲಿ ಇವರಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ದಿನಾಂಕ 11-3-2024ರಂದು ವಿಹಾನ್ ಹಾರ್ಟ್ ಮತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಹುಬ್ಬಳ್ಳಿ, ಸಂಜೀವಿನಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಂಪ್ಲಿ ಇವರ ಆಶ್ರಯದಲ್ಲಿ ಮಹಿಳಾ ದಿನಾಚರಣೆ ಅಂಗವಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಹೃದಯ ರೋಗ ಮತ್ತು ಮೂಳೆ ಸಾಂದ್ರತೆ ತಪಾಸಣಾ ಶಿಬಿರ ದಿನಾಂಕ 11-3-2024 ಸೋಮವಾರ, ಸಮಯ ಬೆಳಗ್ಗೆ 10 ಗಂಟೆಗೆ, ಸ್ಥಳ ಸಾಂಗತ್ರಯ ಸಂಸ್ಕೃತ ಪಾಠಶಾಲೆ ಆವರಣ, ಕಂಪ್ಲಿ. ಈ ತಪಾಸಣಾ ಶಿಬಿರಕ್ಕೆ Doctor Krishnakumar MBBS MD, Doctor Jagannath Hiremath Kampli, Doctor Sharada Hiremath Kampli ಹಾಗೂ ಹುಬ್ಬಳ್ಳಿ ತಪಾಸಣಾ ವೈದ್ಯರು ಈ ಶಿಬಿರದ ಸದುಪಯೋಗ ಪಡಿಸಿಕೊಳ್ಳಲು ಅಕ್ಕ ಮಹಾದೇವಿ ಮಹಿಳಾ ಮಂಡಳಿ ಕಂಪ್ಲಿ ಇವರು ಸುದ್ದಿಗಾರರ ಮೂಲಕ ಮನವಿ ಮಾಡಿದರು. ಅಧ್ಯಕ್ಷರಾದ ಮುಕ್ಕುಂದಿ ಶಿವಗಂಗಮ್ಮ, ಕಾರ್ಯದರ್ಶಿ ಬಿಎಂ ಪುಷ್ಪ, ಖಜಾಂಚಿ ತಾಂಡೂರು ಸುಜಾತ, ವಾಲಿ ಶಕುಂತಲಾ, ಕಲ್ಗುಡಿ ರಾಜೇಶ್ವರಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Sachidananda Hiremath, NKS TV4 news, Kampli.
ಅಕ್ಕ ಮಹಾದೇವಿ ಮಹಿಳಾ ಮಂಡಳಿ ವತಿಯಿಂದ ಕಂಪ್ಲಿಯಲ್ಲಿ ಉಚಿತವಾಗಿ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. NKS ಚಾನೆಲ್ ಅವರಿಗೆ NKS 4 channel TV channel ಅವರಿಗೆ ಧನ್ಯವಾದಗಳನ್ನು ತಿಳಿಸಲು ಇಷ್ಟಪಡುತ್ತೇನೆ.
ನಮಃ. ಅಕ್ಕಮಹಾದೇವಿ ಮಹಿಳಾ ಮಂಡಳಿ ವತಿಯಿಂದ ಅಕ್ಕಮಹಾದೇವಿ ಜಯಂತಿಯಂದು ಯಶಸ್ವಿ ಮಹಿಳೆಯರನ್ನು ಗುರುತಿಸಿ ಅವರಿಗೆ ಇಲ್ಲಿ ಸನ್ಮಾನವನ್ನು ಮಾಡುತ್ತೇವೆ. ಹಾಗೂ ಸರ್ಕಾರಿ ಶಾಲೆಗಳಿಗೆ ಹೋಗಿ ಅಲ್ಲಿನ SSLC ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ಬಹುಮಾನವನ್ನು, ಹೆಚ್ಚು ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ಈ ಸಂಘದಿಂದ ಕೊಡುತ್ತೇವೆ.
ಪ್ರತಿ ವರ್ಷದಂತೆ ಈ ಅಕ್ಕನ ಬಳಗದಲ್ಲಿ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಬರೀ ಮಹಿಳೆಯರು ಅಷ್ಟೇ ಮಾಡ್ತಿದ್ವಿ. ಈ ವರ್ಷ ನಮ್ಮ ಅಕ್ಕನ ಕಂಪ್ಲಿಯ ಸುತ್ತಮುತ್ತ ಜನತೆಗೂ ಕೂಡ ನಮ್ಮ ಅಕ್ಕನ ಬಳಗದ ವತಿಯಿಂದ ಮಾಡಿರುವಂತಹ ಉಚಿತ ಹೃದಯ ತಪಾಸಣಾ ಶಿಬಿರವು ಎಲ್ಲರಿಗೂ ಸದುಪಯೋಗ ಆಗಿ ಅವರ ಆರೋಗ್ಯ ಮತ್ತು ಭಾಗ್ಯದ ಬಗ್ಗೆ ಕೆಲವೊಂದು ಹಳ್ಳಿ ಜನಗಳಿಗೆ ತಿಳಿಯದೇ ಇರುವಂಥ ಹೃದಯ ರೋಗದ ಬಗ್ಗೆ ಕೆಲವೊಂದು ಹೆಲ್ತ್ ಅವೇರ್ನೆಸ್ ಇರದೇ ಇರುವಂತಹ ಮಹಿಳೆಯರಿಗೆ ಹಾಗೂ ಜನತೆಗೆ ಈ ಒಂದು ಅವಕಾಶ ತಿಳಿದು ಅವರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ಕೊಳ್ಳಿ ಅಂತ ಹೇಳಿಬಿಟ್ಟು ಈ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಳ್ತಾ ಇದ್ದೀವಿ.
ಶ್ರೀ ಗುರುಭ್ಯೋ ನಮಃ. ಅಕ್ಕಮಹಾದೇವಿ ಮಹಿಳಾ ಮಂಡಳ ಕಂಪ್ಲಿ ವತಿಯಿಂದ ಮಹಿಳಾ ದಿನಾಚರಣೆಯನ್ನು ನಾವು ಪ್ರತಿ ವರ್ಷ ಬಹಳ ಅದ್ಧೂರಿಯಾಗಿ ಆಚರಿಸುತ್ತೇವೆ.
ಕಳೆದ 2 ವರ್ಷಗಳ ಹಿಂದೆ ಹಳ್ಳಿಯ ಸೊಗಡು ಅಂತ ಹೇಳಿ ಮಾಡಿದ್ವಿ. ಆನಂತರ ಜಯಂತಿಗೆ ಅನುಭವ ಮಂಟಪ ಎಂಬ ನಾಟಕವನ್ನು ಮಾಡಿದ್ದೆವು. ಇದೇ ರೀತಿ ಪ್ರತಿ ವರ್ಷ ಒಂದೊಂದು ಕಾರ್ಯಕ್ರಮವನ್ನು ಹೆಚ್ಚಿಗೆ ಹೆಚ್ಚಿಗೆ ಮಾಡುತ್ತಾ ಬಂದಿದ್ದೇವೆ. ಈ ವರ್ಷ ಮಹಿಳಾ ದಿನಾಚರಣೆಯನ್ನು ಉಚಿತವಾಗಿ ಎಲ್ಲ ನಾಗರಿಕರಿಗೆ ಉಪಯೋಗವಾಗಲೆಂದು ಒಳ್ಳೆ ಒಳ್ಳೆಯ ವೈದ್ಯರುಗಳನ್ನು ಕರೆಸಿ ಹುಬ್ಬಳ್ಳಿಯಿಂದ ಹಾಗೂ ಕಂಪ್ಲಿಯಲ್ಲಿ ಶಾರದಾ ಹಿರೇಮಠ ಹಾಗೂ ಜಗನ್ನಾಥ್ ಹಿರೇಮಠ, ಆನಂತರ ಕೃಷ್ಣಮೂರ್ತಿ ಸರ್ ಇವರೆಲ್ಲ ಬಂದು ECG, blood, urine ಎಲ್ಲದನ್ನೂ ತಪಾಸಣೆ ಉಚಿತವಾಗಿ ಮಾಡುತ್ತಾರೆ. ಈ ಕಾರ್ಯಕ್ರಮವನ್ನು ಎಲ್ಲ ನಾಗರಿಕರು, ಸುತ್ತಮುತ್ತಲ ಹಳ್ಳಿಯ ಜನ ಎಲ್ಲರೂ ಬಂದು ಯಶಸ್ವಿಗೊಳಿಸಬೇಕು, ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು ಎಂದು ನಾನು ಕೇಳಿಕೊಳ್ಳುತ್ತೇನೆ. ಎಲ್ಲ.